ನಮಸ್ಕಾರ. ಎಲ್ಲರಲ್ಲೂ ಕಾಡುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಆಗಿರುವಂತಹ ಕೂದಲು ಬೆಳ್ಳಗಾಗುವುದು, ಕೂದಲು ವೈಟ್ ಆಗುವಂಥದ್ದು, ಆ ಕೂದಲು ಉದುರದಾಗಿರ್ಬೋದು ಅಥವಾ ಕೂದಲಿನ ಡೆಂಡ್ರಫ್ ತಲೆ ಹೊಟ್ಟಾಗಿರ್ಬೋದು ಅಥವಾ ಕೂದಲು ಕಲರ್ ಪಿಂಜರತ್ವ ಅಥವಾ ವೈಟ್ ಕಲರ್ಗೆ ಅಥವಾ ಬಣ್ಣ ಬದಲಾಗುವುದನ್ನ ಅದು ಒಂದು ಬಹಳ ಪ್ರಮುಖವಾಗಿರ್ತಕ್ಕಂತಹ ಸಮಸ್ಯೆ, as like hair fall, as like dandruff. ಇದು ನೋಡಿ, ಇದು ನೀಲಿನಿ ಅಂತ ಕರಿತೇವೆ. ಈ ಹೆಸರಿನಲ್ಲೇ ನೀಲಿ ಇದೆ ಮತ್ತು ಭೃಂಗರಾಜ ಇದೆ. ಆತ್ಮೀಯ ವೀಕ್ಷಕರೇ, ಈ ಎರಡೂ ಎಲೆಗಳನ್ನ ಚೆನ್ನಾಗಿ ತಗೊಂಡು ಕ್ರಶ್ ಮಾಡಿದ್ರೆ ನಿಮ್ ಕೈ ಕಪ್ಪಾಗುತ್ತೆ. ಆತ್ಮೀಯ ವೀಕ್ಷಕರೇ, ಈ ಎಲೆಗಳನ್ನ ಮತ್ತು ಈ ಎಲೆಗಳನ್ನ ಚೆನ್ನಾಗಿ ಅರೆದು ಬೆಟ್ಟದ ನೆಲ್ಲಿಕಾಯಿಯ ಜೊತೆಗೆ ಮಿಶ್ರಣ ಮಾಡಿ ಮೊಸರಿನಲ್ಲಿ ಕಲಸಿಟ್ಟು ಅದಕ್ಕೆ ನೀವು ಚೆನ್ನಾಗಿ ಮಿಶ್ರಣದ ಜೊತೆಗೆ ತಲೆಗೆ ಹಚ್ಚುವುದರೊಂದಿಗೆ ಒಂದು ತಾಸು ಬಿಟ್ಟ ಮೇಲೆ ಅದನ್ನ ತಲೆಯನ್ನು ತೊಳೆಯಿರಿ. ಹೀಗೆ ನೀವು ಒಂದು ತಿಂಗಳು ಮಾಡ್ತಾ ಬಂದ್ರೆ ನಿಮ್ಮ ಕೇಶ ವಿಶೇಷಣ ಅಭಿವರ್ಧತೆ.